ಮಾತಾಡಿದೆ ಅವರಿಗೆ, ನನಗೆ ಯಾರಿಗೆ ಸಂಪರ್ಕದಲ್ಲಿ ಅವ್ರಿಗೆ ಹೇಳಿರ್ತಕ್ಕಂಥದ್ದು ಇಷ್ಟೇ, ಇನ್ನೂ ಒಂದು ದಿವಸ ಅಥವಾ 2 ದಿನದಲ್ಲಿ ಇದು ತಿಳಿ ಆಗುತ್ತೆ.
ಹಾಂ ಸರ್. ಹಾಂ ಹಾಂ ಸರ್.
ಎಲ್ಲಿದ್ರೆ ಅಲ್ಲೇ ಸೇಫ್ಟಿ ಆಗಿರ್ರಿ. ಅಲ್ಲಿ ಗೌರ್ಮೆಂಟ್ ಆಗಿರಲಿ, ಅಲ್ಲಿ ಡಿಪಾರ್ಟ್ಮೆಂಟ್ಗಳು ಏನು ಹೇಳ್ತವೆ, ಅಲ್ಲಿ ಯಾರು ಇಲಾಖೆಯವ್ರು ಏನು ಹೇಳ್ತಾರೆ ಅದನ್ನು ಸ್ವಲ್ಪ ಫಾಲೋ ಮಾಡಿ. ರಿಸ್ಕ್ ತಗೊಂಡು ಎಲ್ಲಿ ಹೊರಗೆ ಬರಕ್ಕೆ ಹೋಗ್ಬೇಡಿ, ಎಲ್ಲಿದ್ರೆ ಅಲ್ಲೇ ಒಳಗಡೆ ಅಂತ ಹೇಳಿದ್ದೀನಿ ನಾನು ಅವರಿಗೆ.
ಸರ್, ತಾವೇನಾದರೂ ಹೋಗೋದಂಥದ್ದು ಏನಾದರೂ?
ಅಲ್ಲ, ಮುಖ್ಯಮಂತ್ರಿಯವರು ಅಥವಾ ಸರ್ಕಾರ ಹೇಳಿದ್ರೆ ಹೋಗ್ಬೇಕಾಗತ್ತೆ.
ಹಾಂ
ಕಳೆದ ಬಾರಿ ಇಲ್ಲಿ ಪಹಲ್ಗಾಮ್ ಎಲ್ಲ ಆದಾಗ ಹೋಗಿದ್ದು ಸರ್, ಈ ಸತಿ ಜವಾಬ್ದಾರಿ ಕೊಟ್ಟರೆ ಹೋಗ್ತೀರಾ ಅಂತ?
ಖಂಡಿತವಾಗಿ ಹೋಗ್ತೀವಿ, ಯಾವಾಗಲೂ ಹೋಗ್ತೀವಿ, ಸದಾಕಾಲ ಹೋಗ್ತೀವಿ.
ಸರ್, ಆಮೇಲೆ
ಕರ್ನಾಟಕದ ಸರ್ಕಾರ.
ಮಾತುಕತೆಯನ್ನು ಮಾಡಿದ್ರೆ ಸರ್, ಮಾತುಕತೆಯನ್ನು ಮಾಡಿದ್ರೆ ಸರ್ ಅಲ್ಲಿರೋ ರೀತಿಯಲ್ಲಿ.
ಕರ್ನಾಟಕದ ಸರ್ವಲ್ಲಿ ಹೋಗಿ ಹೋಗ್ತೀವಿ. ಇಲ್ಲ, ಮಾತಾಡಿ, ನಾನು ಮಾತಾಡಿ.
ವೇಮಗಲ್ ಮತ್ತು ನರಸಾಪುರ ಇಂಡಸ್ಟ್ರಿಯಲ್ ಕಾರಿಡಾರ್ ಅಲ್ಲಿ ಕಂಪ್ನಿಗಳು ಜಾಸ್ತಿ.
ಸರ್, ಈಗ ಅಲ್ಲಿ ಸಿಚುವೇಶನ್ ತುಂಬ ಕ್ರಿಟಿಕಲ್ ಇದೆ ಸರ್. ಒಂದು ನಿಮಿಷ ಇರೋಣ, ಒಂದು ನಿಮಿಷ ಇರೋಣ. ಅಲ್ಲಿ ತುಂಬ ಕ್ರಿಟಿಕಲ್ ಸಿಚುವೇಶನ್ ತುಂಬ ಕ್ರಿಟಿಕಲ್ ಇದೆ ಸರ್. ಯಾರಿಗಾದ್ರೂ ಏನೋ ಪ್ರಾಣಾಪಾಯ ಏನಾದರೂ?
ಹೆಂಗಿದೆ ಅಂತಂದ್ರೆ, ಯೂಶಲಿ ರೆಸ್ಕ್ಯೂ ಆಪರೇಷನ್ ಇದ್ರೆ ಎಲ್ಲರೂ ಹೋಗಿ ಮಾಡ್ಬೋದು. ಇದು ಒಂಥರ ಬೇರೆ ಥರ ಸಿಚುವೇಶನ್ ಇದೆ.
ಹಾಂ ಸರ್. ಹಾಂ
ನನ್ನ ಪ್ರಕಾರ ನಾವು ಹೋದ್ರೂ ಕೂಡ ಒಳಗಡೆ ಏನು ಮಾಡೋಕ್ಕಾಗಲ್ಲ.
ಹೌದು ಸರ್.
ಒಳಗಡೆ ಸಮಸ್ಯೆ ಇರೋದ್ರಿಂದ ಮೋಸ್ಟ್ಲಿ ಅಲ್ಲಿರ್ತಕ್ಕಂಥ ಏನೋ ಮಿಲಿಟ್ರಿ ರೂಲ್ ಏನೋ ಬಂದು ಸ್ವಲ್ಪ ನಿಧಾನ ಆಗ್ತಂತ ಮಾತುಕತೆ ನನಗೆ ಗೊತ್ತಿದೆ.
ಹ್ಞೂ ಹ್ಞೂ
But we have to wait and see. I cannot comment anything as of now.
ಈ ಸೋಷಿಯಲ್ ಮೀಡಿಯಾ ಬ್ಯಾನ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಒಟ್ಟಿನಲ್ಲಿ
ಅವಶ್ಯಕತೆ ಏನಿದೆ ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿರೋದು?
ಯಾವುದು?
ನೇಪಾಳದಲ್ಲಿ ದಂಗೆ ಇದ್ದಿದೆಯಲ್ಲ ಸರ್, ಅದೇ ಕಾರಣಕ್ಕಲ್ವಾ ಸೋಷಿಯಲ್ ಮೀಡಿಯಾ
ಅದ್ರ ಬಗ್ಗೆ ಏನ್ ಹೇಳ್ತೀರಾ
ಅಲ್ಲಿ 26 ಸೋಷಿಯಲ್ ಮೀಡಿಯಾ ಮೇಲೆ ನಿರ್ಬಂಧ ಹೇರಿದ್ದಕ್ಕೆ ಪ್ರಧಾನಿಯವರು ಅವ್ರ ಮೇಲೇ ಈ ಥರ ಒಂದು ಕೃತ್ಯಗಳಾಗಿದೆ ಸರ್.
ಪ್ರಧಾನಿಯವರು ರಾಜೀನಾಮೆ ಕೊಟ್ಟಿದ್ದಾರೆ ಅಧ್ಯಕ್ಷ.
ಅದೇ ಮಣಿಪುರ್ನಲ್ಲಿ ಕೂಡ ಹಂಗೆ ಆಗಿತ್ತು. ನಮ್ದು ಮಣಿಪುರ್ನಲ್ಲಿ ಕೂಡ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗಿತ್ತು. ಸೊ ಒಳ್ಳೇದಾದ ಪ್ರಶ್ನೆ ಕೇಳ್ತಾ ಇದ್ದೀರಿ.
ಹ್ಞೂ ಸರ್.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಿವೋಲ್ಟ್ ಆಗ್ತಕ್ಕಂಥದ್ದು ಒಳ್ಳೇದಕ್ಕೆ ಆಗ್ಬೇಕನ್ನೋ ನನ್ನ ವಾದ. ಯಾವಾಗಲೂ ನಾನು ಅದೇ ಹೇಳೋದು, ಎಲ್ಲ ಯಂಗ್ಸ್ಟರ್ಸ್ಗೆ ಅದೇ ಹೇಳೋದು, this country does not belong to BJP neither Congress. ವಿಚಾರ ವಿಮರ್ಶೆ ಆಗಬೇಕು, ಯಂಗ್ಸ್ಟರ್ಸ್ ಬರಬೇಕು. ಈ ಮುಂದೆ ಬರ್ತಕ್ಕಂಥದ್ದು ಏನಿದೆ ರೀ, ಟೆಕ್ನಾಲಜಿ ಬೇಸ್ಡ್ ಇರ್ತಕ್ಕಂಥದ್ದು. ಬೇರೆ ದೇಶಗಳೆಲ್ಲ ಏನು ಮಾತನಾಡ್ತಿದಾರೆ ರೀ, ಬೇರೆ ದೇಶಗಳು ಯಾವ ಥರ ಮಾತನಾಡ್ತಿದ್ದಾವೆ ಅದನ್ನ ಯೋಚನೆ ಮಾಡ್ಬೇಕು ನಾವು. ಅದು ಬಿಟ್ಕೊಂಡು ಬರೀ ಇವೇ ಬೆಳಗ್ಗಿಂದ ಸಾಯಂಕಾಲವರೆಗೆ ಅದೇ ಒಂದು ಜಾತಿ ಪದ್ಧತಿ ಜಾತಿ ಪದ್ಧತಿ ಬಿಟ್ಕೊಂಡು ಮೇಲೆ ಹೋದ್ರೆ ನಾವೇನನ್ನ ಪ್ರಗತಿ ಕಾಣ್ಬೋದು. ರೂಲಿಂಗ್ ಪಾರ್ಟಿನೇ ಸ್ಟ್ರೈಕ್ ಮಾಡ್ತತೆ, ರೂಲಿಂಗ್ ಪಾರ್ಟಿನೇ ಹೇಳ್ತತೆ ಹಿಂದೂಗಳು ಕತ್ತರನಾಗಿದ್ದಾರೆ ಅಂತಂದ್ರೆ ಇದು ಯಾವ ಧರ್ಮ ಹೇಳ್ರಿ? ಇವರೇ ಹಿಂದೂ ಪಾರ್ಟಿ ಅಂತ ಇವರೇ ಹೇಳ್ಕೊಂತಾರೆ, ಇವರೇ ಆಡಳಿತದಲ್ಲಿದ್ದಾರೆ, ಇವರೇ ಹೇಳ್ತಾರೆ ಹಿಂದೂಗಳು ಕತ್ತರನಾಗಿದ್ದಾರೆ. ಇದು ಏನು, ಇದು ಏನು ಹೇಳ್ರಿ ಇದು? ಎವ್ರಿಬಡಿ ಬೆಳಗ್ಗೆ ನೀವು ಸಾಯಂಕಾಲ ತೆಗೆದು ನೋಡಿದ್ರೆ ಯಾವುದೋ 200 ವರ್ಷದ್ದು 300 ವರ್ಷದ ಕತೆಗಳು ನಾವು ಕೇಳ್ಬೇಕು. ಅದಿದೇನ್ರಿ?
ಇಲ್ಲ sir.
Does really Aurangzeb come and give me any daily wages ಆಗಲಿ ಅಂತ ದುಡ್ಡು ಕೊಡ್ತಾನೆ ಔರಂಗಜೇಬ್? ಅನ್ವೇಷಕ್ಕಾಗಿ ಇವರೇ ತರೋದು, ಔರಂಗಜೇಬಿಗೆ ಇವರೇ ತರೋದು, ಎಲ್ಲ ಇರ್ತಕ್ಕಂಥ ಮುಸ್ಲಿಂ ಲೀಡರ್ಗಳಿಗೆ ಹೊರಗೆ ಇವರೇ ತರೋದು, ಮಾತಾಡೋದು ಮಾತಾಡಲಿ. ಬಟ್ ಅದರಿಂದ ಏನು ಅನುಕೂಲ ಇದೆ? ವಿಚಾರವನ್ನ ಇವತ್ತು ನೀವು ಅಧಿಕಾರಕ್ಕೆ ಬರಕ್ಕಲ್ಲಿ ಇವೆಲ್ಲ ಏನು ವಿಷಯ ಹೇಳಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ರಿ ನೀವೇ. अब टाइम है मोदी जी, आप बताओ सबका कितना विकास हुआ है?
ಸರ್? ಈ ದಸರಾ ಉದ್ಘಾಟನೆ ಬಗ್ಗೆ ಮಾತಾಡಲಿಲ್ಲ ನೀವು.
ಅಷ್ಟೇ ತಾನೇ ಇರೋದು. ಏನಾಯ್ತು
ಬಾನು ಮುಷ್ತಾಕ್ ಅವ್ರು ಕುರಿತಂತೆ ಈ ಪ್ರತಾಪ್ ಸಿಂಹ ಅವರು ಕೋರ್ಟ್ಗೆ ಹೋಗಿದ್ದಾರೆ ಸರ್, ಅವ್ರು ಉದ್ಘಾಟನೆ ಮಾಡೋದು ಬೇಡ ಅಂತ ಹೇಳಿ.
ಅದು ಹೇಳಿ, ನಾನು ಭಾಳ ಸಲ ಕ್ಲಾರಿಫಿಕೇಶನ್ ಕೊಟ್ಟಿದ್ದೇನೆ ರೀ. ಸರ್ಕಾರ ತೀರ್ಮಾನ ತಗೊಂಡಿದೆ, ಕಾನೂನಲ್ಲಿ ಸಂವಿಧಾನದಲ್ಲಿ ಎಲ್ಲ ಕಡೆ ಅವಕಾಶ ಇದೆ. ಅದನ್ನ ಅವ್ರು ಹೇಳ್ತಾ ಇದಾರೆ, ಅವ್ರು ಮಾಡಲಿ, ಅವ್ರಿಗೆ ಬಿಟ್ಟಿರ್ತಕ್ಕಂಥ. ನಾವು ಅದನ್ನೇ ಕೇಳಿದ್ವಲ್ಲ, ನೀವು ಪಾರ್ಲಿಮೆಂಟ್ ಓಪನ್ ಮಾಡಕ್ ಹೋದ್ರಿ, ಕರೆಕ್ಟ್ ಹೌದಲ್ಲ? ಅವಾಗ ದ್ರೌಪದಿ ಮುರ್ಮುನಿಗೆ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ ಪ್ರೆಸಿಡೆಂಟಿಗೆ?
ದಲಿತರು.
SC ಅಂತನಾ, ST ಅಂತನಾ, ಏನು ವಿಧವೆ ಅಂತನಾ, ಏನು ರೀಸನ್ ಏನು? ಇದು ಕೇಳಕ್ಕೆ ಅಕ್ಕ ಇದ್ರಿಗೆ ನಿಮಗೂ ಐತೆ, ನನಗೆ ಐತೆ ಅದಲ್ಲ. ಇದನ್ನು ಫಸ್ಟ್ ಹೇಳಕ್ಕೆ ಹೇಳ್ರಿ, ಆನ್ಸರ್ ಮಾಡಕ್ಕೆ ಹೇಳ್ರಿ. ಇದನ್ನು ಕೇಳಕ್ಕೆ ಅವ್ರಿಗೆ ಅಧಿಕಾರ ಇದೆ. Everybody has got right to ask, but ನಾವು our right is we are asking, they should also answer, no? Why, what is the reason you did not take Draupadi Murmu, president of this country, only lady who's a tallest, protocol ಪ್ರಕಾರ ನಂಬರ್ 1 ಬರ್ತಾರೆ, ಅವ್ರನ್ನ ಯಾಕೆ ಕರ್ಕೊಂಡು ಹೋಗಿಲ್ಲ ನೀವು? ಏನು ರೀಸನ್ ಏನು? ರಾಮ ಮಂದಿರ ಪೂಜೆಗೂ ಕರ್ಕೊಂಡು ಹೋಗ್ಲಿಲ್ಲ, ಯಾಕೆ? ಏನು ಅರ್ಥ ಏನು? ಇವ್ರು ಏನಂದ್ರೆ ಇವ್ರು ಏನು ಬೇಕಿದ್ದ ಪ್ರಶ್ನೆ ಯಾರಿಗೆ ಕೇಳ್ಬೋದು, ಇವ್ರು ಯಾರಿಗೆ ಪ್ರಶ್ನೆ ಕೇಳಬಾರ್ದು. ಸೊ ನಮಗಿರ್ತಕ್ಕಂಥ equal rights everybody has got. If they have got to question, we are also questioning, and there is a right to take everybody, but there is a mandatory there. ಅಲ್ಲಿ ಪ್ರೋಟೋಕಾಲ್ ಮ್ಯಾಂಡೇಟ್ರಿ ಅವರು, you cannot violate the protocol there. Here it's not a violation of a protocol. The government has invited, government has got in its wisdom, it can invite everybody, and whatever questions they got, they can ask. If they gone to court, it's fair enough. ನಾವು ಅದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಬಟ್ ಇಲ್ಲಿರ್ತಕ್ಕಂಥ ಪ್ರೋಟೋಕಾಲ್ ಇರ್ತಕ್ಕಂಥ ನೀವು ಪ್ರೆಸಿಡೆಂಟ್ ಯಾಕೆ ಕರ್ಕೊಂಡು ಹೋಗಿಲ್ಲ, ಅದಕ್ಕೆ ನೀವು ಉತ್ತರ ಕೊಡಬೇಕು.